ಒಂದು ಕ್ವಿಂಟಲ್ ಒಂಬತ್ ಕೆಜಿ ಇದ್ದ ಮಲ್ಲಪ್ಪ ಈಗ ಏಕಾಏಕಿ ಇಪ್ಪತ್ತೇಳು ಕೆಜಿ ಕಮ್ಮಿ ಆಗೈತೆ. ನಾವ್ ಅದಕ್ ಬಾಗಲಕೋಟೆಗೆ ಬಂದಿದೀವಿ ನೋಡ್ರಿ. ನಮ್ ಜೊತೆ ಮಲ್ಲಪ್ಪ ಅನ್ನೋ ರೈತ ಇದಾರೆ. ಕಬ್ಬು ಕಬ್ ಕೆಲ್ಸ ಮಾಡಾರ್ರಿ. ಮಲ್ಲಪ್ಪ ನಮಸ್ಕಾರ.
ನಮಸ್ಕಾರ ಸರ್.
ಹೇಗನ್ನಿಸ್ತು ಜೀನಿ ಸ್ಲಿಮ್ ನಿಮ್ಗೆ ರೀ ಯಪ್ಪ?
ಚಲೋ ಐತೆ ಸರ್. ಜೀನಿ ಸ್ಲಿಮ್ ತೊಗೊಂಡಿಂದ ಚಲೋ ಐತೆ ಸರ. ಒಂದು ನೂರ ಒಂಬತ್ತು ಕೆ ಜಿ ಸರ್ ನಾನು. ಈಗ ಎಂಬತ್ತೆರಡು ಕೆ ಜಿ ಬಂದೀನಿ ಸರ್ ಈಗ.
ಎಷ್ಟ್ ದಪ್ಪ ಇದ್ದೆ ಮಾರಾಯ, ತ್ರಾಸ ಆಗ್ತಿರ್ಲಿಲ್ಲ ಏನ್ ಕೆಲ್ಸ ಮಾಡಕ್ಕೆ?
ಹಾಂ, ಬಗ್ಗಿ ಕೆಲಸ ಮಾಡಕ್ಕೆ ಭಾಳ ತ್ರಾಸ ಸಿಗುತ್ತೆ ಸರ್ ನಮ್ಗೆ.
ಏನ್ ಕೆಲ್ಸ ಮಾಡೋದು?
ಸರ್, ನಾವು ಸೀಸನ್ ಕೂತೀವಿ ಸರ್, ಕಬ್ಬು ಕಡಿಯಾಕ ಸರ್.
ಹಾ, ಮಂದಿ ನಗಾಡಕತ್ತಾರ ನಿಮ್ ನೋಡಿ?
ಹ್ಞೂ ಸರ್, ಆಸೆ ಆಕೈತೆ ಸರ್. ಊರಾಗ ಅಗ್ಗ್ಯಾದಕ್ಕೆ ಹಳ್ಳಿ ಊರಿಗೆ ಹೋಗಕ್ಕೆ ಆಸೆ ಆಕೈತೆ ಸರ್ ನಮ್ಗೆ.
ಮತ್ ನಿಂತರ ದಪ್ಪ ಇದ್ದ ಮಂದಿಗೆ ಏನ್ ಹೇಳಕ್ ಬಯಸ್ತೀಯಪ್ಪ?
ಹ್ಞೂ ಸರ್. ನಮ್ಮ ನಮ್ಕಿ ದಪ್ಪ ಇದ್ದಾಗ ಸರ ಸ್ಲಿಮ್ ತೊಗೊಳೋ ಅನುಕೂಲ ಐತೆ ಸರ. ಲಘು ಒಂದು ಆರು ಏಳು ತಿಂಗಳು ತೊಗೊಂಡು ಸರ, ಒಂದು ಅರವತ್ತು ಕೆ ಜಿ ಮಟ್ಟ ಬರ್ತದೆ ಸರ.
ಬರೋಬ್ಬರಿ ಮೂರ್ ತಿಂಗಳಲ್ಲಿ ಇಪ್ಪತ್ತೇಳು ಕೆಜಿ ಕಡಿಮೆ ಆಗ್ತೀಯಲ್ಲ ಯಪ್ಪ, ಹೆಂಗ್ ಕುಡಿತೀಯ ಮಾರಾಯ? ಬೆಳಿಗ್ಗೆ ಸಾಯಂಕಾಲ ಹೆಂಗ್ ಕುಡಿತೀಯ ಅದು?
ಬೆಳಿಗ್ಗೆ ಎಂಟೂವರೆಗೆ ತೊಗೊಂತೀವಿ ಸರ, ಸಾಯಂಕಾಲ ಒಂಬತ್ತು ಗಂಟೆಗೆ ತೊಗೊಂತ ಸರ್.
ಒಳ್ಳೆ ರಿಸಲ್ಟ್ ಬಂದೈತ್ರಿ ಏನ್ ಹಂಗಾರೆ?
ಹ್ಞೂ ಹ್ಞೂ ಸರ್. ನಮ್ಮ ಊರಾಗ ಒಂದಿಷ್ಟು ಮಂದಿ ಅದಾರ ಸರ್, ಈಗ ತೊಗೊಂತೀವಿ ಸರ್ ಅವರಿಗೆ. ಹ್ಞೂ ನೋಡೋಣಪ್ಪ ಅಂತಂದಾರ ಸರ್ ಈಗ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಬಾಗಲಕೋಟೆ ಮಂದಿ ಜೊತೆ ಮಾತಾಡ್ಬೇಕಾದ್ರೆ ಅವ್ರ ಶೈಲಿಯಲ್ಲಿ ಮಾತಾಡಿದ್ವಿ. ಸೊ ಕರ್ನಾಟಕದ ಜನತೆಗೆ ಈಗ ಎಲ್ಲಾರು ಗೊತ್ತಾಗಿದೆ ಜೀನಿ ಸ್ಲಿಮ್ ಇಂದ ಉತ್ತಮವಾದ ಫಲಿತಾಂಶ ಬರ್ತಿರುವಂತದ್ದು. ಸೊ ಇಲ್ಲಿ ಮಲ್ಲಪ್ಪ ಅನ್ನೋ ಒಬ್ಬ ರೈತರ ಕೆಲಸ ಮಾಡ್ತಾರೆ. ಅಂದ್ರೆ ಕಬ್ಬು ಆ, ಕಡಿಯೋದು, ಗಾಡಿ ಲೋಡ್ ಮಾಡೋದು, ಈ ತರ ಕೆಲಸ ಮಾಡುವಂತ ಮಲ್ಲಪ್ಪ ದಪ್ಪ ಇದ್ದಂತ ಸಂದರ್ಭದಲ್ಲಿ ಬಹಳಷ್ಟು ಜನ ನಗೋರು ನನ್ನ ನೋಡಿ ಆ, ಅಂತ ಎಲ್ಲ ಹೇಳ್ಕೊಂಡ್ರು ನಿಮ್ ಜೊತೆ. ಸೊ ನೋಡಿದ್ರಲ್ಲ, ಮೂರೇ ಮೂರು ತಿಂಗಳಲ್ಲಿ ಕೇವಲ ಇಪ್ಪತ್ತೇಳು ಕೆಜಿ ಕಡಿಮೆ ಆಗೋದಂದ್ರೆ ಇದೇನು ಸಾಮಾನ್ಯ ಅಲ್ಲ, ಇದು ರಿಯಾಲಿಟಿ ಚೆಕ್. ನಾವಿರುವಂತದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ ಇವತ್ತು ಮಲ್ಲಪ್ಪನ ಜೊತೆ. ಸೊ ನಿಮ್ಗೂ ಕೂಡ ಇಂತಹ ಫಲಿತಾಂಶ ಬೇಕು ಅಂತ ಅಂದ್ರೆ ಡಿಸ್ಪ್ಲೇ ಅಲ್ಲಿ ಕಾಣಿಸ್ತಿರುವಂತ ನಂಬರಿಗೆ ಕರೆ ಮಾಡಿ ಆನ್ಲೈನ್ ಆದ್ರೂ ಬುಕ್ ಮಾಡ್ಬೋದು, ಅಥವಾ ನಿಮ್ಮ ಮೆಡಿಕಲ್ ಸ್ಟೋರ್ ಅಲ್ಲೂ ಕೂಡ ಇದು ಸಿಗುತ್ತೆ. ಆ, ಈ ತರ ಮಲ್ಲಪ್ಪ ಅವರಿಗೆ ಬಂದಿರುವಂತ ಫಲಿತಾಂಶ ನಿಮ್ಗೂ ಬರ್ಬೇಕಂದ್ರೆ ಆ, ಉಪಯೋಗಿಸಿ ಜೀನಿ ಸ್ಲಿಮ್.